ಸೊಲ್ಮೆಲು ಮಾತೆರೆಗ್ಲಾ ಎನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾನ್ ಪೂ ಕೊನೊದು ಪೋಪುನ ಏಪಲ ಶಾಪುಗ್ ಪೋನಗ ದೇವೆರೆಗ್ ದೀವರ ಪಂದ್ ಇಲ್ಲಲ್ ಕೊನೊದು ಪೋಪುನ ಯಾನ್. ದೇವಸ್ಥಾನ ತೋಜೊಂದುಂಡು. ಎಂಕ್ಲೆಗ್ ಇನಿ ಪೆಲಕಾಯಿ ದಡ್ಡೆ ಪೆಲಕಾಯಿ ದಡ್ಡೆ ಮಲ್ಪೊಡು ಪಂದ್ ಪೆಲಕಾಯಿ ಪೂರ ಕಟ್ ಮಲ್ತುದು ಇಂಚ ಪೀಸ್ ಮಲ್ತ್ ದೀವೊಂದೆ ಪಚ್ಚಿರ್ನ್ ಸಣ್ಣ ಸಣ್ಣ ಪೀಸ್ ಮಲ್ತ್ಂಡ ಪಕ್ಕ ಸಣ್ಣ ಆಪುಂಡು ಕಡೆನಾಗ. ತೇಗದ ಎಲೆಯ ಗಟ್ಟಿ ತೆಕ್ಕದ ಇರೆತ್ತ ಬೊಕ್ಕ ಎಂಚಿನ ಒಂಜಿ ಪುದರ್ ಪನ್ಪೆರ್ ಐಕ್ ಎಂಚಿನಪ್ಪ ಮಾಗ್ವಾನಿ ಸಾಗ್ವಾನಿ ಸಾಗ್ವಾನಿ ಇರೆ ಇಂಚಿನ ಪನ್ಪೆರ್ ನನೊಂಜಿ. ಒಂಜೊಂಜಿ ಊರುಡು ಒಂಜೊಂಜಿ ರೀತಿಡ್ ಪನ್ಪೆರ್ ಐಕ್ ಇರೆಕ್. ಅವೆಟ್ ಮಲ್ತ್ಂಡ ಗಟ್ಟಿ ಕೆಂಪಾಪುಂಡು. ರಡ್ಡ್ ಬಗೆ ಇರೆಟ್ ಮಲ್ತೆ ಒಂಜಿ ಅವೆತ ಇರೆಟ್ ಬೊಕ್ಕ ಬಾರೆದ ಇರೆಟ್ ಒಂತೆ ಅವು ಇರೆ ಆಯಿಜಿ ಪಂದ್. ಬಾರೆದ ಇರೆಟ್ ಮಲ್ತ್ಂಡ ಟೇಸ್ಟ್ ಆಪುಂಡು ಎಂಕ್ ಬಾರಿ ಖುಷಿ ಐಟ್ ಮಲ್ತಿನ ಇರೆಟ್. ಗಟ್ಟಿ ಬೇಯ್ತುಂಡು. ಉಂದೊಂಜಿ ಎಂಕಲ್ನ ಸಾದಿ ಬಲ್ಲೆ ದಿಂಜಿದಿತ್ತುಂಡು. ಒಂತೆ ಅಪ್ಪ ಕೆತ್ತುದೆರ್ ಅಡೆ ಮುಟ ಅಪ್ಪ ಕೆತ್ತುದೆರ್ ನನಲ ಒಂತೆ ಉಂಡು ಕೆತ್ ಕ್ಲೀನ್ ಮಲ್ಪರೆ. ಮುಲ್ಪ ಒಂಜಿ ರಬ್ಬರ್ದ ಮರ ಬೂರ್ದುಂಡು ತೂಲೆ ಯಾನ್ ಪೋಪುನ ಸಾದಿದ ಬರೀಟೆ ಉಂಡು. ಬಾರಿ ಬಂಗ ಮರ ಪೂರ ಬೂರ್ಂಡ ಪೋರೆ. ಅಪ್ಪು ಅಜ್ಜಿ ಇಲ್ಲಗ್ ಪೋದು ಬತ್ತಿ. ಅಜ್ಜಿ ಪಂಡ ಅಜ್ಜ ನಡೆ ಕವಲ್ ಕಟ್ಟಿಗೆ ಅಜ್ಜಿ ಇಜ್ಜೆರ್. ಮುಲ್ಪ ಒಂಜಿ ನವಿಲು ಕುಲೊಂದುಂಡು ತೂಲೆ. ಪೋಂಡು ಅವು ರಾಪುನ ಪೂರ ತಿಕ್ ಬಾರಿ ತೂವರೆ ತಿಕ್ಕುನ ಬಾರಿ ಅಪರೂಪ ಅಂಚ ಪೂರ ರಾಪುನ. ಮುಲ್ಪಲ ಉಲ್ಲ. ಮೂಲೊಂಜಿ ಮಿತ್ತ್ ಮರಟ್ ಕುಲೊಂದುಂಡು. ಮೂಲು ತೂಲೆ ನವಿಲುನ ನರ್ತನ. ಉಂದು ನವಿಲ್ ಒಂಜಿ ಏತ್ಲ ಉಲ್ಲ ಅವೇನು ನಮ ತೂಂಡ ಗರಿನ್ ಅಡೇಗೆ ಮಡಿಪುಂಡು ಪಿರಂಚಿ ತಿರ್ಗುಂಡು. ಅಲ್ಪ ಒಂಜಿ ಉಂಡು ಮುಲ್ಪ ಒಂಜಿ ಉಂಡು ಉಂದುಲ ಗರಿ ಇತ್ತಿನವೇ.
ಬಾರಿ ಪೊರ್ಲು ತೂವರ. ಅಲ್ಪ ಒಂಜಿ ಉಂಡು ಗರಿ ಮಡಿತುದಾಂಡ್. ಅವು ಒಂಜಿ ಅವ್ಲೆ ಉಂತೊಂದು ತೂಪುಂಡು. ಉಂದೊಂಜಿ ಏರ್ನ ಪುಚ್ಚೆ ಇತ್ತುಂಡು ಸಾದಿಡ್ ಬನ್ನಗ ಯಾನ್. ಪೋಂಡು. ಕೋಡೆದ ವಿಡಿಯೋ ಇನಿ ಕಂಟಿನ್ಯೂ ಮಲ್ತೊಂದುಲ್ಲೆ.
ಮುಲ್ಪ ಒಂಜಿ ಬೋರ್ಡ್ ಪಾಡ್ದೆರ್.
ಮುಲ್ಪ
ಸಾರ್ವಜನಿಕ ಪ್ರಕಟಣೆ.
ಪಂಚಾಯತ್ ದಕುಲು ಒಂಜಿ ಮೆಸೇಜ್ ಪಾಡ್ದೆರ್.
ಎಚ್ಚರಿಕೆ. ನೆರೆಯ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಈ ಕಿಂಡಿ ಅಣೆಕಟ್ಟು ಮೂಲಕ ಸಂಚಾರವನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ತಪ್ಪಿದ್ದಲ್ಲಿ ಮುಂದೆ ಆಗುವ ಅನಾಹುತಕ್ಕೆ ತಾವೇ ಜವಾಬ್ದಾರರು. ನಮನ ಸುದೆತ್ತ ಸಂಕ ಎಲ್ಯತ ಐಕ್ ಪಾಡದ್ ಇಂಚ ಪಾಡ್ದೆರ್. ಮುಲ್ಪ ಮಾತ್ರ ಅತ್, ಕೆಲವು ತೋಡು ಕಡತ್ ಪೋಪುನ ಜೋಕುಲು ಇತ್ತುಂಡ, ತೋಡುದ ಬರಿಯೆ ಸೈಡ್ ಡೆ ಪೋಪುನ ಜೋಕುಲು ಇತ್ತುಂಡ ಮಾತ ಜಾಗ್ರತೆ ಮಲ್ಪರೆ ಬೋಡಾದ್ ಪಂಚಾಯತ್ ದ ಲೆಕ್ಕಡ್ ಒಂಜಿ ಜವಾಬ್ದಾರಿಯುತವಾಯಿನಂಚಿನ ಒಂಜಿ ಬೇಲೆ ಮಲ್ತುದೆರ್.
ಯಾನ್ ಇನಿ ಕಾಂಡೆಗ್ ದೋಸೆ ಮಲ್ತೊಂದುಲ್ಲೆ. ಉಂದು ಯಾನ್ ಉಂದೆಕ್ ಅರ್ಧ ಕೆ ಜಿದಾತ್ ರೇಷನ್ದ ಬೆಳ್ತಿಗೆ ಅಕ್ಕಿ ಬೊಕ್ಕ ಮೊಳಕೆ ಬತ್ತುದಿನ ಉಂದು ಹೆಸ್ರು ಪದೆಂಜಿ ಮೊಳಕೆ ಬತ್ತಿತ್ತಿನ ಐನ್ ಪಾಡ್ದೆ. ಬೊಕ್ಕ ಒಂಜಿ ಒಂಜಿ ಇಡ್ಲಿ ಕಪ್ಪುದಾತ್ ಅವಲಕ್ಕಿ ಪಾಡ್ದಿತ್ತೆ. ಪಾಡ್ದ್ ಗ್ರೈಂಡ್ ಮಲ್ತುದು ದೀತ್ನ ಸೋಡದ ಪುಡಿ ಪೂರ ದಾಲ ಪಾಡ್ದಿಜಿ. ಶೋಕು ಬಂದ ಉರ್ಗುದುಂಡು. ದೋಸೆ ಮಲ್ಪೊಡು ಇತ್ತೆ ಒಂಜಿ. ದೋಸೆ ಕಾಯಿಂಡ್ ದೆಪ್ಪುಗ.
ಎಂಕ್ ಮೊಬೈಲ್ ಪತೊಂದು ವೀಡಿಯೋ ಮಲ್ಪರೆ ಕಷ್ಟ ಆಪುಂಡು. ಅಂಚಾದ್ ಅಂಚಿ ಇಂಚ ಅಂಚಿ ಇಂಚ ಆವೊಂದಿಪ್ಪುಂಡು ವೀಡಿಯೋ. ಟೇಸ್ಟ್ ಆದಿತ್ತುಂಡು ಮಾತ್ರ, ಬೆಚ್ಚ ಬೆಚ್ಚ ತಿನೊಡು. ದೋಸೆಗ್ ಒಂಜಿ ಚಟ್ನಿ ಮಲ್ತೆ ಯಾನ್. ಯಾನ್ ಮುಲ್ಪ ಚಟ್ನಿ ಮಲ್ಪರ ಒಂಜಿ ಟೊಮೆಟೊ, ಅರ್ಧ ನೀರುಳ್ಳಿ, ಒಂಜಿ ರಡ್ಡ್ ಎಸಳು ಬೆಳ್ಳುಳ್ಳಿ, ಮೂಜಿ ಕೆಂಪು ಮುಂಚಿ, ಖಾರ ಇಜ್ಜವು, ಬೊಕ್ಕೊಂಜಿ ರಡ್ಡ್ ಎಸಳು ಬೇವುರೆ, ಬೊಕ್ಕೊಂಜಿ ಕಾಲು ಸ್ಪೂನ್ ದಾತ್ ಜೀರಿಗೆ ಪಾಡ್ದೆ. ಇತ್ತೆ ಐನ್ ಪಾಡ್ದ್ ಫ್ರೈ ಮಲ್ತೆ. ಐಟ್ ಬೊಕ್ಕ ಐಕ್ ಒಂತೆ ಕೊಬ್ಬರಿ, ಒಣ ಕೊಬ್ಬರಿ ಉಂದು ಉಂದೆನ್ ಇಂಚ ಮಲ್ತ್ ದೀವೊಂದೆ ಪೆರೆದ್ ತುರಿತುದುನ. ಉಂದೊಂತೆ ಫ್ರೈ ಆವಡ್. ತಾರಾಯಿ ನೆಕ್ಕೆ ಪಾಡ್ಗ, ಪಾಡ್ದ್ ಉಂದೆನ್ ಒಂತೆ ಫ್ರೈ ಮಲ್ಪೊಡು. ತಾರಾಯಿ ಆತ್ ಬೊರ್ಚಿಂಡ ಒಂತೆಲ ಪಾಡೊಲಿ, ಯಾನ್ ಚೂರು ಜಾಸ್ತಿ ಪಾಡಿಯೆ. ಇತ್ತೆ ಫ್ರೈ ಆಂಡ್, ಗ್ಯಾಸ್ ಆಫ್ ಮಲ್ಪೆ. ಚೂರು ಪುಳಿ ಪಾಡಿಯೆ, ಟೊಮೆಟೊ ಪಾಡ್ದೆ, ಪುಳಿ ಬೊರ್ಚಿಂಡ ಪಾಡೊಂದಿಜ್ಜಿ. ಯಾನ್ ಟೊಮೆಟೊ ಪುಳಿ ಇಜ್ಜಿ ಅಂಚ ಒಂಜಿ ಚೂರು ಪುಳಿ ಪಾಡಿಯೆ. ಟೊಮೆಟೊ ಪುಳಿ ಇತ್ತುಂಡ ಪುಳಿ ಪಾಡೊಡ್ ಪಾಡ್ನ ಅಗತ್ಯ ಇಜ್ಜಿ. ನೆಕ್ಕೊಂಜಿ ಅರ್ಧ ಗ್ಲಾಸ್ ದಾತ್ ನೀರು ಪಾಡ್ದ್ ಗ್ರೈಂಡ್ ಮಲ್ತ್ಂಡ ಆಂಡ್. ರುಚಿಕ್ ಬೋಡಿತ್ತಾತ್ ಉಪ್ಪು. ಕಲ್ಲುಪ್ಪು ಯೂಸ್ ಮಲ್ತೆ ಯಾನ್. ಚಟ್ನಿ ರೆಡಿ ಆಂಡ್. ಎನ್ನ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಮಾತ್ರೆಗ್ಲ ಎಡ್ಡೆ ಆವಡ್. ಲೋಕ ಸಮಸ್ತ ಸುಖಿನೋ ಭವಂತು.